ನಮಸ್ಕಾರ ವೀಕ್ಷಕರೇ, ರಾಜ್ಯದಲ್ಲಿರುವಂತಹ ಎಲ್ಲ ಹಿರಿಯರಿಗೆ ಅಂದ್ರೆ ವಯಸ್ಕರರಿಗೆ ಪಿಂಚಣಿಯನ್ನ ಯಾರ್ಯಾರು ಪಡಿತಾ ಇರ್ತೀರಿ, ಸೊ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಕಡೆ ಅಂಗವಿಕಲರಿಗೂ ಕೂಡ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಸೊ ಹಾಗಾದ್ರೆ ಈ ಒಂದು ಪಿಂಚಣಿಗಳು ಏನಿದಾವಲ್ಲ ಡಬಲ್ ಆಗ್ತಕ್ಕಂಥದ್ದು. ಸೊ ಇದರ ಬಗ್ಗೆ ಸದ್ಯಕ್ಕೆ ನಿಮಗೆ ಸಿದ್ದರಾಮಯ್ಯನವರೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಪಿಂಚಣಿ ಹೆಚ್ಚಳ ಆಗತ್ತಾ ಅಥವಾ ಇಲ್ಲ, ಹೆಚ್ಚಾದ್ರೆ ಎಷ್ಟು ಪಟ್ಟು ಹೆಚ್ಚಳ ಆಗತ್ತೆ, ಸೊ ಎಲ್ಲವನ್ನ ಡೀಟೇಲ್ಸ್ ಆಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ಯಾರು ಹಿರಿಯರಿದ್ರಿ, ಅವ್ರು ಯಾರು ನೋಡ್ತಾ ಇದ್ರಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಬಂದು. ಸೊ ನೀವೇನಾದ್ರೂ ಹೆಂಗಾಗಿದ್ರೆ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹಿರಿಯರಿದ್ರೆ, ಸೊ ನೀವು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಆ ಒಂದು ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರಿಗೆ ಕಂಪ್ಲೀಟ್ ಆಗಿ ಈ ಒಂದು ಹಣವನ್ನ ಸಿಗುವಂತಹ ಒಂದು ಚಾನ್ಸಸ್ ಇದೆ. ಸೊ ಅದನ್ನ ಪಡ್ಕೊಳ್ಳುವಂತಹ ಕರ್ತವ್ಯ ನಿಮ್ದಾಗಿರತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಾನು ಒಂದೊಂದಾಗಿ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರ, ಪಿಂಚಣಿಯನ್ನ ಯಾರು ಪಡಿತಾ ಇದ್ರಿ, ಸೊ ಈಗಾಗಲೇ ನಿಮಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಈ ವಯಸ್ಕರರ ದಿನಾಚರಣೆ ದಿನ ಇಲ್ಲಿ ಸಿದ್ದರಾಮಯ್ಯನವರು ಭಾಷಣಗಳನ್ನ ಮಾಡ್ತಾರೆ. ಸೊ ವಯಸ್ಕರರ ದಿನಾಚರಣೆ ದಿನ ಭಾಷಣದಲ್ಲಿ ಹೇಳ್ತಾರೆ, ಈ ಒಂದು ವಯಸ್ಕರರಿಗೆ ಈ ಒಂದು ಪಿಂಚಣಿಯನ್ನ ಡಬಲ್ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹಾಗಾದ್ರೆ ಅವ್ರು ತಕ್ಕಂತೆ ಹೇಳಿಕೆ ಕೊಟ್ಟಂತೆ ನಡೆದ್ರ? ಇನ್ನು ಕೂಡ ಡಬಲ್ ಮಾಡಿಲ್ಲ. ಸೊ ಈಗ ಮಾಡುವಂತಹ ಚಾನ್ಸಸ್ ಇದೆ. ಡಬಲ್ ಅಂದ್ರೆ ಎಷ್ಟು? ಬಹಳ ಆದ್ರೆ ಒಂದು 25% ಅಷ್ಟು ಹೆಚ್ಚಳ ಆಗತ್ತೆ ಅಷ್ಟೇ. ಈಗ ನೋಡಿ, ಸುಮಾರು 1000 ಹಣವನ್ನ ಪಡಿತಾ ಇದ್ರೆ ನಿಮಗೆ ಒಂದು 200 ಅಥವಾ ಅದರಲ್ಲಿ ಮತ್ತೆ 300 ಒಂದ್ ಸ್ವಲ್ಪ ಹೆಚ್ಚಳ ಆಗ್ಬೋದು. 1000ಕ್ಕೆ 200ರಿಂದ 300 ರೂಪಾಯಿ ಹೆಚ್ಚಳ ಆಗ್ಬೋದು. ಸೊ ಈ ರೀತಿ ನೀವು 2000 ರೂಪಾಯಿ ಪಡಿತಾ ಇದ್ರೆ ಒಂದು 2500 ತನಕ ಈ ರೀತಿ ಹೆಚ್ಚಳ ಆಗ್ಬೋದು. ಸೊ ಯಾರ್ಯಾರು ನೀವು ಪಿಂಚಣಿಯನ್ನ ಪಡಿತಾ ಇದ್ರೆ ನೋಡಿ, ಸೊ ನಿಮಗೆ ತಕ್ಕಂತೆ ನೀವು ಹೇಗ್ ಪಡಿತಾ ಇದ್ರಿ ಅದರ ತಕ್ಕಂತೆ ಒಂದ್ ಸ್ವಲ್ಪ ಸ್ವಲ್ಪ ಹೆಚ್ಚಳ ಆಗತ್ತೆ. ಆದ್ರೆ ಹೆಚ್ಚಳ ಆಗುವಂತಹ ಚಾನ್ಸಸ್ ನಾವು ಕಂಡು ಬಂದಿರುವಂತದ್ದು ಸ್ವತಃ ಸಿದ್ದರಾಮಯ್ಯನವರು ವಯಸ್ಕರ ದಿನಾಚರಣೆಯಲ್ಲಿ ಸೊ ಮೊದಲೇ ಹೇಳಿದ್ರು. ಈಗ ಹೇಳಿ 2-3 ತಿಂಗಳಾಯ್ತು, ಸದ್ಯಕ್ಕೆ ಈಗ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಈಗ ವಯಸ್ಕರರಿಗೆ ಒಂದು ಇದೊಂದು ಅಪ್ಡೇಟ್ ಆಗಿರತ್ತೆ. ಆದ್ರೆ ನೀವೊಂದ್ ಕೆಲಸ ಮಾಡ್ಬೇಕಾಗತ್ತೆ, ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಈಗ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ವಯಸ್ಕರರು ತೀರಿ ಹೋಗಿದ್ರು ಸಹಿತ, ಮನೆಯಲ್ಲಿರುವಂತಹ ವಯಸ್ಕರರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಮನೆಯವರು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಎಕ್ಸಾಂಪಲ್ ನಾನು ಅನ್ನಭಾಗ್ಯ ಯೋಜನೆ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಬ್ಬ ಮನೆಯಲ್ಲಿರುವಂತಹ ಸದಸ್ಯ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಅಕ್ಕಿಯನ್ನ ಪಡಿತಾ ಇರುವಂತದ್ದು. ಅದೇ ರೀತಿಯಾಗಿ ಅಕ್ಕಿಯ ಜೊತೆ ಬರುವಂತಹ ಹಣ 170 ರೂಪಾಯಿ ಅದನ್ನು ಕೂಡ ಪ್ರತಿ ತಿಂಗಳು ಕೂಡ ಪಡಿತಾ ಇರುವಂತದ್ದು. ಸೊ ಇದ್ರ ಪ್ರಕರಣಗಳು ಸಾಕಷ್ಟು ದಾಖಲೆ ಆಗಿದ್ದಾವೆ. ಈ ರೀತಿ ಇದಕ್ಕೆ ಅನ್ನಭಾಗ್ಯ ಯೋಜನೆಯಲ್ಲಿ ಈ ಒಂದು ಆಹಾರ ಇಲಾಖೆ ಏನ್ ಮಾಡ್ತು, ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ವೆರಿಫೈ ಮಾಡ್ಲಿಕ್ಕೆ ಹೇಳ್ತು, ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ ತಿಳಿಸ್ತು, ನೆಕ್ಸ್ಟ್ eKYC ಮಾಡಿಸ್ಲಿಕ್ಕೆ ತಿಳಿಸ್ತು. eKYC ನೀವು ತಂಬನ್ನ ಕೊಡ್ಬೇಕಾಗತ್ತೆ.
ತಮ್ಮನ್ನ ಕೊಡ್ಲಿಕ್ಕೆ ಸದಸ್ಯರು ಇದ್ರೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಇರ್ಲಿಲ್ಲ ಅಂದ್ರೆ ಅವರಿಗೆ ಹಣ ಹೋಗೋದಿಲ್ಲ ಅಂತ ಹೇಳ್ಬಿಟ್ರೆ ಮುಗಿದೋಯ್ತು. ಸೊ ಅವ್ರು ಇರ್ಲಿಲ್ಲ ಅಂದ್ರೆ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಅವರ ಹೆಸರನ್ನು ತೆಗೆದಾಕ್ಬಿಡಿ, ಇಲ್ಲಾಂದ್ರೆ ಟೋಟಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಇದು ಸರ್ಕಾರ ಹೇಳ್ತಾ ಇದೆ, ನಾನಲ್ಲ. ಅದೇ ರೀತಿಯಾಗಿ ಈ ಕಡೆ ಪಿಂಚಣಿಯನ್ನ ಯಾರು ಪಡಿತಾ ಇದ್ರಿ, ನಿಮ್ಮ ಮನೆಯಲ್ಲಿ ಸದಸ್ಯರು ಯಾರು ಹಿರಿಯರು ತೀರಿ ಹೋಗಿದ್ರೆ ಸಹಿತ ಆ ರೀತಿ ಏನಾದ್ರೂ ನೀವು ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಕೂಡ ಆಗುವಂತಹ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರು ನೋಡಿ, ಈಗ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ನಿಮ್ಮ ಹಿರಿಯರು ಹೋಗಿ ತೆಗೆದುಕೊಂಡು ಬರ್ತಾ ಇದ್ರು, ಅದು ನಿಮ್ಗೆ ರೂಢ ಬಿದ್ದ್ ಬಿಟ್ಟಿರತ್ತೆ. ಯಾರಾದ್ರೂ ಈಗ ನೀವು ಸಿಗ್ನೇಚರ್ ಮಾಡಿ, ನಮ್ಮ ತಾತ ಅಜ್ಜೊಂದು ಸಿಗ್ನೇಚರ್ ಮಾಡಿ ತೆಗೆದುಕೊಂಡು ಬರೋದು ಈ ರೀತಿ ಮಾಡ್ತಾ ಇದಾರೆ ಸಾಕಷ್ಟು ಕಡೆ. ಸೊ ಅದಕ್ಕೆ ಈಗ ಮಾಡಲ್ದವ್ರು ಮಾಡಿಲ್ಲ, ಓಕೆ, ಇಲ್ಲ ಅನ್ನೋದಿಲ್ಲ, ಆದ್ರೆ ಮಾಡ್ತಾ ಇದ್ದವರು ಬಹಳಷ್ಟು ಕಡೆ ಮಾಡ್ತಾ ಇದಾರಲ್ವಾ. ಸೊ ಅದಕ್ಕೋಸ್ಕರ ಇದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಈ ರೀತಿ ನಿಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಏನಪ್ಪಾ ಅಂದ್ರೆ, ನೀವು ಜೀವಿತ ಪ್ರಮಾಣ ಪತ್ರವನ್ನ, ನೀವು ಇನ್ನೂ ಕೂಡ ಬದುಕಿದೀರಾ ಅಂತ ಹೇಳ್ಬಿಟ್ಟು ಅಂತಹ ಒಂದು ಪ್ರಮಾಣ ಪತ್ರವನ್ನ ಹೋಗಿ ನೀವು ಸಬ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಈ ಒಂದು ಪೋಸ್ಟ್ ಆಫೀಸ್ಗಳಲ್ಲಾಗಿರ್ಲಿ, ಈ ರೀತಿ ನೀವು ಅರ್ಜಿಯನ್ನ ಸಲ್ಲಿಸಿರ್ತೀರಿ, ಅಲ್ಲಿ ಈ ಒಂದು ಪಿಂಚಣಿ ಹೇಗೆ ಪಡಿತಾ ಇದ್ರಲ್ಲ, ಸೊ ಅಲ್ಲಿ ಹೋಗಿ ನೀವ್ ಏನ್ ಮಾಡ್ಬೇಕು, ಈ ಒಂದು ಪತ್ರವನ್ನ ಹೋಗಿ ಸಬ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಒಂದು ವೇಳೆ ನಿಮಗೆ ಹೋಗ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ನೀವ್ ಏನ್ ಮಾಡ್ಬೇಕು, ವಿಡಿಯೋ ಕಾಲ್ ಮುಖಾಂತರ ಅಧಿಕಾರಿಗಳಿಗೆ ತೋರಿಸ್ಬೇಕು, ಇನ್ನೂ ಕೂಡ ನೀವು ಜೀವಂತವಾಗಿದ್ದೀರಿ ಅಂತ ಹೇಳ್ಬಿಟ್ಟು. ಎಲ್ಲಕ್ಕಿಂತ ಬೆಸ್ಟ್ ಆಪ್ಷನ್ ನೀವೇ ಹೋಗಿ ಖುದ್ದಾಗಿ ಪ್ರಮಾಣ ಪತ್ರವನ್ನಾಗಿರ್ಲಿ ಕೊಟ್ಟಿದ್ರೆ ಬಹಳಷ್ಟು ಒಳ್ಳೇದು. ಸೊ ಒಂದ್ ತಿಂಗಳ ಗಡುವು ಕೊಟ್ಟಿದ್ದಾರೆ, ಅಷ್ಟರೊಳಗೆ ನೀವು ಪಿಂಚಣಿ ಸೌಲಭ್ಯ ಪಡಿಬೇಕಂದ್ರೆ ಈ ಒಂದು ಪ್ರಮಾಣ ಪತ್ರವನ್ನ ಕೊಡ್ಬೇಕಂತ ಹೇಳ್ಬಿಟ್ಟು. ಸೊ ಆದಷ್ಟು ನಿಮ್ಮ ಮನೆಯಲ್ಲಿ ಯಾರು ಹಿರಿಯರಿದ್ರಿ, ಸೊ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡಿ ನೀವು ಹೋಗಿ ಕೊಟ್ಟಿದ್ರೆ ಬೆಸ್ಟ್ ಆಪ್ಷನ್ ಇದು, ಮತ್ತೇನಿಲ್ಲ. ಆದಷ್ಟು ಈ ರೀತಿ ಪ್ರಕರಣಗಳು ದಾಖಲಾಗಿರುವಂತಹ ಕಾರಣಕ್ಕಾಗಿ ಅಲ್ಲಲ್ಲಿ ಜಿಲ್ಲೆಗಳಲ್ಲಿ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಆದಷ್ಟು ಮಾಡ್ಕೊಳ್ಳಿ, ಪಿಂಚಣಿ ನಿಮಗೆ ಡಬಲ್ ಆಗ್ಬೇಕು, ನಿಮಗೆ ಖಂಡಿತವಾಗ್ಲೂ ಸತತವಾಗಿ ಬರ್ತಾ ಹೋಗ್ಬೇಕಂದ್ರೆ. ಸೊ ಇದುವರೆಗೂ ಏನಾದ್ರೂ ಪಿಂಚಣಿ ಬರ್ಲಿಲ್ಲಪ್ಪ, ನಿಮಗೆ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ. ಸೊ ನೋಡೋಣ ಎಷ್ಟು ಜನರಿಗೆ ಹಣ ಇನ್ನೂ ಕೂಡ ಪೆಂಡಿಂಗ್ ಉಳಿತಾ ಇದೆ ಅಥವಾ ನಿಮ್ಗೆ ಬರ್ತಾನೆ ಇಲ್ವಾ ಅನ್ನುವಂಥದ್ದನ್ನ ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇದು ನಿಮ್ಮಿಂದ ಬರ್ಬೇಕಾಗಿರುವಂತಹ ಮಾಹಿತಿ, ಅದಕ್ಕೋಸ್ಕರ ನಿಮ್ಮಿಂದ ನಾವು ಪಡ್ಕೊಳ್ಬೇಕಂತ ಅನ್ಕೊಂಡಿದೀವಿ. ದಯಮಾಡಿ ನಿಮ್ಮ ಜಿಲ್ಲೆಯನ್ನ ಕಮೆಂಟ್ ಮಾಡಿ, ಅಥವಾ ಅದ್ರ ಬಡ್ಡೆ ಕೆಳಗಡೆ ನೀವು ನಿಮ್ಗೆ ಪಿಂಚಣಿ ಎಷ್ಟು ತಿಂಗಳ ಹಣ ಬಂದಿಲ್ಲ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಒಂದು ವೇಳೆ ಬಂದಿದ್ರೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Instagram ಲಿಂಕ್ ಕೂಡ ಇರುತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅಲ್ಲಿಂದ ನನ್ನ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೋದು. ಯಾವುದೇ ಸ್ಕೀಮ್ಗಳ ಬಗ್ಗೆನೂ ಕೂಡ ಅಲ್ಲಿಂದ ನನಗೆ ಎನ್ಕ್ವೈರಿ ಮಾಡ್ಕೊಳ್ಬಹುದು, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ ಖಂಡಿತವಾಗ್ಲೂ. ಆದ್ರೆ ನನಗೆ ಫಾಲೋ ಮಾಡಿರ್ಬೇಕು. Instagram ನ ಬಯೋದಲ್ಲಿ ಒಂದು ನಮ್ಮ ಗ್ರೂಪ್ ಇದೆ, ಅದಕ್ಕೆ ಜಾಯಿನ್ ಆಗ್ಬೇಕು. ಜಾಯಿನ್ ಆದ್ರೆ ಮಾತ್ರ ನಾನು ನಿಮ್ಗೆ ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ. ಇಷ್ಟು ಅಪ್ಡೇಟ್ ಕೊಡಬೇಕಾಗಿದ್ದು ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮುಂದಿನ ಮಾಹಿತಿ ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.